ಶ್ರೀ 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 Pratap Simha ಅವರು ಹಿಂದೂ
ಅಘೋಷಿತ Pratap Simha ಈ ಸೇಡಿ ಒಬ್ಬ.
ಇವತ್ತು Pratap Simha ನಾಪತ್ತೆ ಆಗೋನೆ, ಕಾರಣ ತಪ್ಪು ಮಾಡೋನೆ ಅಂತ.
ಈಗ ಎಲ್ಲಿ ಮಾತಾಯ್ತು? ಪ್ರತಿಯೊಂದಕ್ಕೂ ನೀವು ಸಾರ್ವಜನಿಕವಾಗಿ ಬಂದು ಕಾಣಿಸ್ಕೊಳ್ತಿದ್ರು, ಎಲ್ಲಿ ಎಲ್ಲಿ ಮೌನವಾಗಿದ್ದೀರಿ Pratap Simha ಅವರೇ?
ಅಲ್ಲ, ಫಿಲಂ ಥಿಯೇಟರ್ ಅನ್ಕೊಬಿಟ್ಟನೆ ಇವನು ಪಾರ್ಲಿಮೆಂಟ್ನ. ಆ ಪಾರ್ಲಿಮೆಂಟ್ಗೆ ಇವನು ಪಾಸ್ ಕೊಟ್ಟರೆ ಹುಡುಗರಿಗೆ ಅಂದ್ರೆ, ಆಟೋ ಚಾಲಕನ ಪಾಸ್ ಕೊಟ್ಟರೆ ಅಂದ್ರೆ ನನ್ಗೊಂದು ಪಾಸ್ ಕೊಡಪ್ಪ ನಾಳಕ, ನಾನು ಒಬ್ಬ ಆಟೋ ಚಾಲಕ.
ಪ್ರತಾಪ್ ಸಿಂಹನೇ ಸಂಚು ಮಾಡಿದಾನೆ. ಇದು ಸಿ ಪ್ಲಾನ್ ಇದೆ, ಸಿ ಪ್ಲಾನ್ ಮಾಡಿದ್ದಾನೆ Pratap Simha, ಸಿ ಪ್ಲಾನ್ ಮಾಡಿದ್ದಾನೆ. ಮೋದಿ ಅವ್ರನ್ನ ಟಾರ್ಗೆಟ್ ಇಟ್ಕೊಂಡಿದ್ದಾರೆ.
ಲಾಸ್ಟ್ ಟೈಮ್ ಬಿಫೋರ್ ಎಲೆಕ್ಷನ್ ಅಲ್ಲಿ ಪುಲ್ವಾಮಾ ದಾಳಿ ಮಾಡಿಸಿದ್ರು, ಸಿಂಪತಿ ಗಿಟ್ಟಿಸ್ಕೊಂಡ್ರು, ಓಟ್ ಹಾಕ್ಸ್ಕೊಂಡ್ರು, ಮತ್ತೆ ಅಧಿಕಾರಕ್ಕೆ ಬಂದ್ರು. ಇದು ಅದೇ ತರದ ಉದ್ದೇಶ ಇರಬಹುದು.
ನೀವು ನಿಮ್ಮ ಬಳಿ ಬಂದಂತ ವ್ಯಕ್ತಿಗಳಿಗೆ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಂತ ವ್ಯಕ್ತಿಗಳಿಗೆ ಪ್ರಾಮಾಣಿಕವಾಗಿ ಒಂದು ಪರಿಹಾರಗಳನ್ನ ಕಂಡ್ಕೋಬೇಕು ಅಂತೇಳಿ ಡೆಲ್ಲಿನಲ್ಲಿ ಹೋಗಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಬೇಕು, ನಮ್ಗೆ ಅನುಮತಿ ಕೊಡಿಸಿ ಅನ್ನೋ ವಿಚಾರವಾಗಿ ರೈತರುಗಳು ನಿಮ್ಮ ಹತ್ರ ಬಂದಾಗ ಎಷ್ಟು ಜನ ರೈತರುಗಳಿಗೆ ನೀವು ಅನುಮತಿ ಪತ್ರಗಳನ್ನ ಕೊಟ್ಟಿದ್ದೀರಾ? ಎಷ್ಟು ಜನ ಕಾರ್ಮಿಕರಿಗೆ ನೀವು ಅನುಮತಿ ಪತ್ರಗಳನ್ನ ಕೊಟ್ಟಿದ್ದೀರಾ? ಎಷ್ಟು ಜನ ಮಹಿಳಾ ದೌರ್ಜನ್ಯಕ್ಕೊಳಗಾದಂತ ವ್ಯಕ್ತಿಗಳಿಗೆ ಅನುಮತಿ ಪತ್ರಗಳನ್ನ ಕೊಟ್ಟಿದ್ದೀರಾ? ಇವರ ಏನು ಅನುಮತಿ ಪತ್ರಗಳನ್ನ ಕೊಡ್ತಕ್ಕಂಥ ಒಂದು ಕೆಲಸ ನಡೆದಿದೆ. ಇದ್ರ ಬಗ್ಗೆ ಸತ್ಯಾಂಶಗಳು ಹೊರಗಡೆ ಸಾರ್ವಜನಿಕರಿಗೆ ಗೊತ್ತಾಗಬೇಕು ಅನ್ನೋದಾದ್ರೆ ಮೊದಲು ಮಾನ್ಯ Pratap Simha ಅವರನ್ನ ಕೇಂದ್ರ NIA ಈಗ ತನಿಖೆ ಮಾಡ್ತಾ ಇದೆ, ಮೊದಲು ಅರೆಸ್ಟ್ ಮಾಡಿ ನೀವು.
ಆದ್ರೆ ನೋಡ್ರಿ, ಮಾಧ್ಯಮ ಬೇರೆ ಟೈಮ್ನಲ್ಲೆಲ್ಲ ಫೇಸ್ಬುಕ್ ಲೈವ್ ಬಂದ್ಬಿಡ್ತಾರೆ, ಏನ್ ಬಾರಿ ಸೂರ ಗನಾಂದರೆ ದೊಡ್ಡ ಕೆಲಸ ಮಾಡೀನಿ ಅಂತ. ಆದ್ರೆ ನೋಡಿ, ಅವ್ರ ಯೋಗ್ಯತೆಗೆ ಒಂದು 3 ದಿನಕ್ಕೆ ಈ ತರ ಕೃತ್ಯ ಆಗಿದೆ. ನಂದು ಬಂದು ಮಾಧ್ಯಮದ ಮುಂದೆ ಕಾಣಿಸ್ಕೊಂಡು ಮಾತಾಡಕ್ಕೆ ನೈತಿಕತೆ ಇಲ್ಲ Pratap Simha ಅವ್ರಿಗೆ.
ಇದೇ ಏನಾರ ಮುಸ್ಲಿಮ್ರಾಗ್ಲಿ ಇನ್ನೊಬ್ಬರಾಗ್ಲಿ ಮಾಡ್ಬಿಟ್ಟಿದ್ರೆ ಯತ್ನಾಳ್ ಆಗಿರ್ಲಿ, Pratap Simha ಆಗಿರ್ಲಿ, ಯಡಿಯೂರಪ್ಪ ಆಗಿರ್ಲಿ, ಶೋಭಾ ಕರಂದ್ಲಾಜೆ ಆಗಿ ಇವರೆಲ್ಲವೇ ತಕೋತಾಯಿ ಅಂತ ತಮಟೆ ಬಾರಿಸ್ಕೊಂಡು ಡೋಲ್ ಬಾರಿಸ್ಕೊಂಡು ಯಕ್ಷಗಾನ ಆಡ್ತಿದ್ರು. ಅದೇ ಈ bjp ದು ದೊಡ್ಡ ಲೋಪ ಆಗಿದೆ, ಭದ್ರತಾ ಲೋಪ ಆಗಿದೆ ಕಾರಣಕ್ಕೆ ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ನರಿಗಳ ತರ ಉಂತ್ಕ ಗುಹೆ ಸೇರ್ಕೊಂಡಿದ್ದಾರೆ. Pratap Simha ಮಾತೆತ್ತರೆ ಸಂಸ್ಕೃತಿ ಬಗ್ಗೆ ಮಾತಾಡ್ತಾನೆ, ಭದ್ರತದ ಬಗ್ಗೆ, ಭಾರತದ ದೇಶ ಪ್ರೇಮದ ಬಗ್ಗೆ ಮಾತಾಡ್ತಾನೆ. ಈಗ 300ಕ್ಕೂ ಹೆಚ್ಚು ಸಿಬ್ಬಂದಿಗಳ ಇರುವಂತ ಸಂಸತ್ನಲ್ಲಿ ಆಗಿರುವಂತಹ ಭದ್ರತಾ ಲೋಪ ಆಗಿರೋದಕ್ಕೆ ಯಾರ ಕಾರಣ? ಇದ್ರಲ್ಲಿ ನಿಂದೇನಾದ್ರು ಸಂಚಿದೆಯಾ? ಇದಕ್ಕ ಅವರು 4 ಜನನ ಬಂಧನ ಮಾಡೋದಲ್ಲ, ಫಸ್ಟ್ ಪ್ರತಾಪ್ ಸಿಂಹನ ಬಂಧನ ಮಾಡ್ಬೇಕು.
ಇವನನ್ನು ಗೆಲ್ಸಿ Mysore ಜನತೆ ಸಫರ್ ಪಡ್ತಾ ಇದ್ದಾರೆ. ಎ ಪ್ಲಾನ್ ಇಲ್ಲ, ಬಿ ಪ್ಲಾನು ಅಂತ ಹೇಳ್ತಾ ಇದ್ದಾರೆ. ಸಿ ಪ್ಲಾನ್ನು Pratap Simha ಅವರು ಮೌನವಾಗಿ ಇಟ್ಕೊಂಡು ರೆಡಿ ಮಾಡ್ತಾ ಇದ್ದಾರೆ. ಎಲ್ಲಿ ಅಘೋಷಿತ ವಿಶ್ವಗುರು ಎಲ್ಲಿ ಇಟ್ಕೊಂಡಿದ್ದಾರೆ ಪಕ್ಕದಲ್ಲಿ? ಅಘೋಷಿತ ವಿಶ್ವಗುರು ತಮ್ಮ ಶಿಷ್ಯನ ಅಘೋಷಿತ ಮಾಡಿದ್ದಾರೆ. ಸಂಸತ್ತಿನ ಮಾನ ಮರ್ಯಾದೆ ತೆಗೆದಿದ್ದಾರೆ. Mysore ಜನತೆ, Mysore ಕೊಡಗು ಜನತೆ ಇವತ್ತು ಪರಿತಾಪ ಪಡ್ತಾ ಇದ್ದಾರೆ.
ಮತ್ತೆ ಮನೋರಂಜನ್ ಅಂತ ಯಾವನ ಹುಡುಗ ಇದ್ದಾನೆ ಅಕ್ಯೂಸ್ಡು, ಅವ್ರ ಅಪ್ಪ ಇವ್ರ ಫ್ರೆಂಡ್ ಅಂತೆ. ಅವರೇ ಓನಾಗಿ ಹೇಳ್ಕೊಂಡಿದ್ರೆ ನಮಗೆ ಗೊತ್ತಿರ್ತಕ್ಕಂಥವ್ರಿಗೆ ಅವ್ರ ಚಲನವಲನ ಗೊತ್ತಿರೋದಿಲ್ವಾ? ಹೇಗೆ ಮಾಡ್ತಾರೆ ಇವರು ಬ್ಲೈಂಡ್ ಆಗಿ? ಖಂಡಿತವಾಗೂ ಅದು ನನ್ನ ಉತ್ತರದ ಸಮೇತ ಜನತೆ ಉತ್ತರ ಕೊಡ್ತಾರೆ. ಇಂಥ ಒಬ್ಬ ಸಂಸದ ಅಂತ ಹೇಳ್ಬೋದು ಇವನ್ನ. ಬೇರೆ ಎಲ್ಲದಕ್ಕೂ ಮಾತಾಡ್ತಾನೆ, ಇದಕ್ಕೆ ಯಾಕೆ ಮಾತಾಡ್ತಾ ಇಲ್ಲ ಈಚೆಗೆ ಬಂದು?
ಯಾಕಂದ್ರೆ ನಾವು Pratap Simha ನಾವು ಒಂದ್ಸರಿ ಗೆಲ್ಲಿಸ್ತೋ, ಒಳ್ಳೆಯವರು ಯಾವ್ದೋ ಇದರಿಂದ ಬಂದವನೇ ಅಂತ ಅಂದ್ಬಿಟ್ಟು ಒಂದ್ಸರಿ ಗೆಲ್ಲಿಸ್ತೋ. ಮತ್ತೆ ಅದೇ ರೀತಿ ಇನ್ನೊಂದ್ಸಲ ಗೆದ್ದ, ಈಗ ಮೂರನೇ ಸಲ ಗೆಲ್ಲಕ್ಕೆ ಈ ಡ್ರಾಮಾ ಆಗಿರ್ಬೋದು ಅಂತ ನನ್ನ ಅನ್ಸಿಕೆ. ಯಾಕಂದ್ರೆ Pratap Simha ಈಗ ಏನಂತಂದ್ರೆ ಅವನು ಹಿಂದುಳಿದವ್ರ ಹುಡುಗರ್ನ, ವಿದ್ಯಾರ್ಥಿಗಳನ್ನ ಇವ್ರನ್ನ ಉಪಯೋಗಿಸ್ಕೊತಾ ಇದ್ದಾನೆ. ಯಾವುದಕ್ಕೆ? ಇಂಥ ಆಟಕ್ಕೆ, ಈ ಬಾಂಬ್ ಹಾಕೋದಕ್ಕೆ, ಕಲರ್ ಬಾಂಬು. ಅಲ್ಲಿಗೆ ಮನೋಜ್ ಎಷ್ಟು ವರ್ಷದಿಂದ ಅವನಿಗೆ ಗೆಳೆಯ ಇರ್ಬೋದು. ಮತ್ತೆ ಸಾಗರ್ ಶರ್ಮಾ ಅವನು ಉತ್ತರ ಪ್ರದೇಶ, ನಂಜುಮಳಿಗೆ ಅಗ್ರದವನಲ್ಲ ಅವನು, ಉತ್ತರ ಪ್ರದೇಶದಿಂದ ಬಂದಿರೋವನು. ಇವನ್ಗೂ ಮನೋಜ್ಗೆ ಎಷ್ಟು ದಿನ ನಂಟು, ಇವರಿಬ್ಬರು ನಂಟು Pratap Simha ನಿಗೆ ಎಷ್ಟು ವರ್ಷದಿಂದ ನಂಟಿತ್ತು, ಇದನ್ನ ನಾವು ಕೇಳ್ಬೇಕಾದ್ದೆ ನಾವು. ಆದ್ರೆ bjp ಅವರು ಇವತ್ತು ಯಾರು ಮಾತಾಡ್ತಿಲ್ಲ, ನನ್ಗೆ ಅದೇ ಅನುಮಾನಪ್ಪ. ಈ ನಮ್ಮ ಇದೇ Mysuru ಲ್ಲಿ ಯಾವನ್ಗಾರ ಉಗ್ರ ಮೇಲೆ ಬಾಡಿಗೆ ಮನೆ ಕೊಟ್ಬಿಟ್ರೆ ಆ ಬಾಡಿಗೆ ತರ ಕರ್ಕೊಂಡೋಗಿ ತಿಮಿ ತಯಾರ್ತಿದ್ದಾರೆ. ಯಾವಾಗ ಬಂದ, ಯಾವಾಗ ಕೊಟ್ರಿ, ಏನ್ ಮಾಡ್ತಿದ್ದ, ಎಂತ ಮಾಡ್ತಿದ್ದ ಅಂತ ಕೇಳ್ತಾರೆ. Pratap Simha ಒಬ್ನಾರು ಯಾವನಾರ ಕೇಳಿದಿರ ನೀವು? ಒಬ್ರು ನಮ್ಮ ಆರಕ್ಷಕರು ಕೇಳ್ತಾರಪ್ಪ ಅವ್ರನ್ನ. ಯಾಕ Pratap Simha ನಡಿಗೇನ್ ಬಾಂಬ್ ಗೇಮ್ ಕಟ್ಕೊಂಡ್ಬಿಟ್ಟಿದ್ದಾನೆ, ಬಂತಣ ಸಿಡಿಸ್ತೀನಿ ಅಂತ ಅಂದ್ಬಿಟ್ಟು ಅದಕ್ಕೆ ಎದುರ್ಕತ್ತಿದ್ದೀರಾ ನೀವೆಲ್ಲ? ಅದೇ ಬಡವ ಈ ತರ ಮಾಡ್ಬಿಟ್ಟಿದ್ರೆ ಇವತ್ತು ಅವ್ರ ಮನೆಗೆ 8 ಜೀಪು, 10 ವ್ಯಾನು, 85 ಪೊಲೀಸ್ ಬಂದ್ಬಿಟ್ಟು ಎತ್ತಾಕ್ರ ಅವನ, ಅವ್ನ ಯಾರನ್ನ ಕರ್ಕೊಂಡು ಪಾಸ್ ಕೊಟ್ಟನ ಅವನ ಅನ್ಬಿಡರಿ. ಈಗ ಇವತ್ತು ಪಾಸ್ ಕೊಟ್ಟನ, ನಾಳೆ ಪಾಸ್ ಕೊಡಲ್ಲ, ಡೈರೆಕ್ಟರ್ ನಾ ಇರ್ತೀನಿ ನಿಂದ್ಗಡೆ ಬರ್ರೋ ಅಂತಾನೆ. ಆ ತರ ಇವನು Pratap Simha.
ಇವನೊಬ್ಬ ಮಹಾನ್, ಇವ್ನು ದೊಡ್ಡ ಈತನಿಗೆ ಕೂಡಲೇ ವಜಾ ಮಾಡಬೇಕು. ಸಂಸತ್ತಲ್ಲಿ ಇವನಿಗೆ ಒಳಗೆ ಪ್ರವೇಶ ಮಾಡೋಕ್ಕೆ ಬಿಡಬಾರ್ದು. ಬರೀ Mysore ಜನತೆಗೆ ಮೋಸ ಮಾಡಿದ್ದಾನೆ. ಇಡೀ Mysore ಜನತೆ ಶಾಪ ಆಗ್ತಾ ಇದ್ದಾರೆ ಇವನಿಗೆ. ಗೆಲ್ಸಿದ್ವಲ್ಲ ಅಂತೇಳಿ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಎಲ್ಲಿ ವಿಶ್ವಗುರು ಅವನ ಶಿಷ್ಯನ ಮಾಡಿದ್ದಾರೆ, 7 ಬಾರಿ ಪಾಸ್ ಕೊಟ್ಟಿದ್ದಾರೆ, ಒಂದಲ್ಲ 7 ಬಾರಿ ಅವನಿಗೆ ಪಾಸ್ ಕೊಟ್ಟಿದ್ದಾರೆ. ಅವ್ರು ಟ್ರಯಲ್ ಮಾಡಿದ್ದಾರೆ, ಎಲ್ಲಿ ಸಂಸತ್ತಲ್ಲಿ ಟ್ರಯಲ್ ಮಾಡಿದ್ದಾರೆ, 2-3 ಬಾರಿ ಟ್ರಯಲ್ ಮಾಡಿದ್ದಾರೆ. ಈ ಬಾರಿ ಮೋದಿ ಅವ್ರನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ಸರ್ ಬೆಳಿಬೇಕಲ್ಲ ಸರ್, ತನ್ನ ವರ್ಚಸ್ ಜಾಸ್ತಿ ಆಗ್ಬೇಕು, ತಾನು ಅಧಿಕಾರಕ್ಕೆ ಬರಬೇಕು, ತಾನು ಮಂತ್ರಿ ಆಗ್ಬೇಕು, ತಾನು ಬೆಳಿಬೇಕು ಅನ್ನೋ ಕಾರಣಕ್ಕೆ ಎಲ್ಲ ಮಾಡ್ತಾರೆ. ಆಮೇಲೆ ವೃತ್ತಿ ಜಲಸೆ ಇದ್ದೇ ಇರುತ್ತೆ ಸರ್. ವೃತ್ತಿ ಜಲಸೆಯಲ್ಲಿ ಇದು ಒಂದು ಸರ್.
Pratap Simha ರು ಯಾವ್ದು ಒಳ್ಳೆ ಕೆಲಸ ಮಾಡಿದಾರೆ ಸರ್ ಈ Mysore ಜಿಲ್ಲೆ ಒಳಗಡೆ? ಬರೀ ಇದೇ ಕಾಂಟ್ರವರ್ಸಿ ವಿಚಾರಗಳು, ಬರೀ ಜಾತಿ ಜಾತಿಗಳ ನಡುವೆ ಕಂದಕತ್ತನ್ನು ಸೃಷ್ಟಿ ಮಾಡುವುದು, ಜನಗಳನ್ನ ಎತ್ಕಟ್ಟುವಂಥದ್ದು, ಇದೇ ಕೆಲಸನ ಅಭಿವೃದ್ಧಿ ಕೆಲಸದಲ್ಲಿ ತೋರಿಸ್ಬೇಕಿತ್ತು. ಈ Pratap Simha ಮಾಡಿರುವಂತಹ ಈ ಕೃತ್ಯ ಇದೆಯಲ್ಲ, ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೃತ್ಯ ಇದು.
ಈ ತರ ಒಬ್ರು ಸಂಸದರು ಇದ್ದಾರೆ ಅನ್ನೋಕ್ಕೆ ನಮ್ಗೆ ಒಂಥರ Mysuru ವ್ರಿಗೆ ನಾಚಿಕೆ ಆಗುತ್ತೆ. Pratap Simha ಅವರು ಅಧಿಕಾರ ತಗೊಂಡಾಗ್ಲಿಂದನೂ ಕೂಡ ಕೇವಲ ಅವರು ಅಭಿವೃದ್ಧಿನ ಕಡೆ ಗಮನ ಹರಿಸ್ದೆ ಬರೀ ಪ್ರತಿಭಟನೆ, ದ್ವಂದ್ವ ಹೇಳಿಕೆ, ಕೋಮು ಗಲಭೆಗಳು ಶುರು ಆಗತಕ್ಕಂಥ ಹೇಳಿಕೆ, ಒಂದು ರೀತಿ ಎರಡು ಕೋಮು ಸಂಘರ್ಷಗಳ ನಡಿಬೇಕು ಅಂತಾನೆ ಹೇಳಿಕೆ ಕೊಡೋ ರೀತಿಲಿ Pratap Simha ಅವರು ಇದುವರೆಗೆ ಹೆಸರು ಮಾಡಿರೋದು. ನೀವು ಪಾರ್ಲಿಮೆಂಟ್ನೇ ಒಂದು ಭದ್ರತೆನ ನಿಯೋಜನೆ ಮಾಡಿ ಭದ್ರತೆಯನ್ನ ಬಿಗಿಯಾಗಿ ಇಟ್ಕೊಳಕ್ಕಾಗದ್ರು ದೇಶನೇ ಭದ್ರತೆಯಲ್ಲಿ ಇಟ್ಕೋತೀರಾ ನೀವು?
ಕೇಂದ್ರ ಸರ್ಕಾರ ನೇರವಾಗಿ Pratap Simha ಅವರನ್ನ ತನಿಖೆಗೆ ಒಳಪಡಿಸ್ಬೇಕು. ಮತ್ತೆ ಅವ್ರದ್ದು ಖಂಡಿತ ಇವಾಗ ನಾವು ನೋಡ್ತಾ ಇದ್ದೀವಿ, ಅವ್ರದ್ದೇ ನೇರವಾಗಿ ತಪ್ಪು ಕಾಣಿಸ್ತಾ ಇದೆ. ಹಾಗಾಗಿ ಅವ್ರ ವಿರುದ್ಧವಾಗಿ ಸೂಕ್ತವಾದಂತಹ ಕ್ರಮ ತಗೋಬೇಕಂತ ನಾನು ಮನವಿ ಮಾಡ್ತೇನೆ.
ದಯವಿಟ್ಟು Pratap Simha ಅವರೇ, ಇದು ಸಾಮಾನ್ಯ ವಿಚಾರ ಅಲ್ಲ. ಈ ದೇಶದ ಭದ್ರತೆ ಮತ್ತೆ ಏನು ಸಂಸತ್ತಿನ ಘನತೆಯ ಪ್ರಶ್ನೆ. ಯಾಕೆ ಅಂತಂದ್ರೆ, ಅಕಸ್ಮಾತ್ ನೀವು ಪಾಸ್ ಕೊಟ್ಟಂತ ವ್ಯಕ್ತಿ ಏನಾದ್ರು ವಿಷಾನಿಲ ತಗೊಂಡು ಹೊರ್ಟೋಗಿದ್ರೆ ಇವತ್ತು ಸಂಸದರೆಲ್ಲರೂ ಕೂಡ ಸಾಯ್ಬೇಕಾಗಿತ್ತು. ಸಂಸದರೆಲ್ಲರೂ ಕೂಡ ಒಕ್ಕೂರ್ಲಿಂದ ಇವತ್ತು ಸ್ಪೀಕರ್ ಅವ್ರನ್ನ ಭೇಟಿ ಮಾಡಿ ಇಂಥ Pratap Simha ಅವ್ರನ್ನ ಸಂಸತ್ತಿಂದ ಉಚ್ಚಾಟನೆ ಮಾಡ್ಲಿಕ್ಕೆ ಅವರು ಕ್ರಮ ವಹಿಸ್ಬೇಕು ಅನ್ನೋದು ನನ್ನ ಆಗ್ರಹ ಸರ್.
ನಮಗೆ ಈ ಸಾಂಸ್ಕೃತಿಕ ನಗರ ಇದೆಯಲ್ಲ, ಇದು ಎಲ್ಲ ಚಳವಳಿಗಳಿಗೆ, ಎಲ್ಲ ಪ್ರಗತಿಪರರಿಗೆ ಇದು Mysuru ನೆಲೆಯಾಗಿರ್ತಕ್ಕಂಥದ್ದು. ಇದು ಇಂಥ Mysuru ಇನ ಒಂದು ಸಂಸದನಾದಂಥ Pratap Simha Mysuru ಹೆಸರನ್ನ ನಾವು ಹಾಳು ಮಾಡ್ತಾ ಇದ್ದಾರೆ ಅಂತ ನಮಗೆ ನಿಜವಾಗ್ಲೂ ಅನಿಸ್ತಾ ಇದೆ. ನಾನು ಒಬ್ಬ ಯುವಕನಾಗಿ ನಾವೆಲ್ಲ ಇವತ್ತು ಏನೆಲ್ಲ ಸಮಸ್ಯೆಗಳನ್ನ ನಾವು ಅನುಭವಿಸ್ತಾ ಇದ್ದೀವಿ, ಅದನ್ನ ಯಾರು ಕೂಡ ಸಂಸತ್ನಲ್ಲಿ ಪ್ರತಿಧ್ವನಿ ಎತ್ತದೇ ಇಲ್ಲ. ಹಂಗಾಗಿ ಈ Mysuru ಇಗೆ ಕಳಂಕ ತರುವಂಥ ದೊಡ್ಡ ಕಳಂಕನ ಹೊತ್ತದ್ದು Pratap Simha ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.